Lakshmi ಬಾರಮ್ಮದಲ್ಲಿ ಇದೀಗ Keerthi ಪಾತ್ರ ಅಂತ್ಯವಾಗುತ್ತೆ. ಯಾಕೆಂದ್ರೆ ಈಗ ಆ ಬಂಡೆ ಮೇಲಿಂದ ಕೆಳಗಡೆ ಬೀಳ್ತಾಳೆ Keerthi. ನೋಡಿರ್ಬೋದು, ಮದುವೆ ಆಗ್ಬೇಕು ಅಂತ ಮದುವೆ ಮಂಟಪ ಎಲ್ಲವನ್ನು ಕೂಡ ಅರೇಂಜ್ಮೆಂಟ್ ಮಾಡಿರ್ತಾಳೆ ಒಂದು ಬಂಡೆ ಹತ್ರ. ಸೊ ಅಲ್ಲಿ Kaveri ಮತ್ತೆ Keerthi ಜಗಳ ಕೂಡ ಶುರು ಆಗುತ್ತೆ. ಸೊ ನಾನು ವೈಷ್ಣವ್ ವೈಷ್ಣವ್ನ ಮದುವೆ ಆಗ್ಬೇಕು ಅಂತ Keerthi, ಈ ಕಡೆ ನಾನು ಮದ್ವೆ ಮಾಡೋಕೆ ಬಿಡೋದಿಲ್ಲ ಅಂತ Kaveri. ನಂತರ ನಿಮ್ಮ ಮಗ ನಿಮ್ಗೆ ಸಿಗೋದಿಲ್ಲ ಹಾಗೆ ಹೀಗೆ ಅಂತೆಲ್ಲ Keerthi ಹೇಳ್ತಾಳೆ. Kaveri ಇದ್ದೋಳು ಫುಲ್ ಕಂಪ್ಲೀಟ್ ಆಗಿ ನೂಕ್ ಬಿಡ್ತಾಳೆ. ಸೊ ನೋಡಿದ್ರೆ ಈ ರೀತಿ ಒಂದು ಪರಿಸ್ಥಿತಿ. Kaveri ನೇ ಇದಕ್ಕೆ ಕಾರಣ ಅಂದ್ರೆ Keerthi ಕತೆ ಮುಗಿಯೋಕೆ. Keerthi ಪಾತ್ರ ಆಗೋದು ನಿಜಕ್ಕೂ ಕೂಡ ಅಂತ್ಯವಾಗುತ್ತಾ ಏನು ಅಂತ ಕಾದು ನೋಡ್ಬೇಕು. ಇನ್ನ ವಿಚಾರ ಯಾರಿಗೂ ಕೂಡ ಗೊತ್ತಿಲ್ಲ. ವೈಷ್ಣವ್ ಬೇಡ ಬರ್ತಾನೆ, ಏನಾಗುತ್ತೆ? ನಿಜಕ್ಕೂ ಕೂಡ ವೈಷ್ಣವ್ಗೆ ಎಲ್ಲ ಸತ್ಯವೂ ಕೂಡ ಗೊತ್ತಾಗುತ್ತಾ? ಏನಾದ್ರೂ ಸಿಕ್ಕಿ ಬೀಳ್ತಾಳ ಇದೀಗ Kaveri? ಏನಾಗ್ಬೋದು ಮುಂದೆ? ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡ್ಬೇಕಿದೆ. ನೋಡ್ಬ ನೋಡೋಣ ಏನಾಗುತ್ತೆ ಅಂತ. Keerthi ಪಾತ್ರ ಅಂತೂ ನಿಜಕ್ಕೂ ಕೂಡ ಮುಗೀತು ಅಂತ ಹೇಳಲಾಗುತ್ತಿದೆ. ಯಾಕೆಂದ್ರೆ ಆಕೆ ಕೆಳಗಡೆ ಬೀಳ್ತಾಳೆ, ಕೈ ಬಿಟ್ಬಿಡ್ತಾಳೆ, ಕೈಯನ್ನ ತುಳಿತಾಳೆ Kaveri. ಸೊ ಏನಾಗುತ್ತೆ ಮುಂದೆ? ನಿಜಕ್ಕೂ ಮುಗ್ದೋಯ್ತಾ Keerthi ಪಾತ್ರ? ನೀವು ಕೂಡ ಮಿಸ್ ಮಾಡ್ಕೊಳ್ತಿದ್ರೆ Keerthi ಪಾತ್ರವನ್ನ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ಆದ್ರೆ ಈಗ ನೋಡಿದ್ರೆ ಆ ಟ್ವಿಸ್ಟ್ ಈ ರೀತಿ ಬಂದಿದೆ. ಸೊ Keerthi ಪಾತ್ರ ಮುಗೀತು ಅಂತ ಕೂಡ ಹೇಳ್ತಾ ಇದ್ದಾರೆ. ತುಂಬಾ ಜನರಿಗೂ ಕೂಡ ಇಷ್ಟ Keerthi ಪಾತ್ರ, ಎಷ್ಟು ಚೆನ್ನಾಗಿ ಅದ್ಭುತವಾಗಿ ನಡೆಸ್ತಾ ಇದ್ರು. ಆದ್ರೆ ಈಗ ನೋಡಿದ್ರೆ ಏಕಾಏಕಿ Keerthi ಪಾತ್ರವನ್ನ ಮುಗಿಸ್ತಾ ಇದ್ದಾರೆ. ಒಂದು ಬೇಸರದ ವಿಚಾರ. Kaveri ಸಿಕ್ಕಿ ಬೀಳ್ತಾಳ, ವೈಷ್ಣವ್ಗೆ ಗೊತ್ತಾಗುತ್ತಾ? ವೈಷ್ಣವ್ ಮತ್ತೆ ಲಕ್ಷ್ಮಿ ಬರ್ತಾರೆ ತಡವಾಗಿ. ಅಷ್ಟೊತ್ತಿಗೆ Keerthi ಕೂಡ ಹೋಗಾಗಿರುತ್ತೆ, ಕೆಳಗಡೆ ಬಿದ್ದೋಗಾಗಿರುತ್ತೆ.